ರಾಶಿಗೆ.
ಓಕೆ, ಮುಂದಿನ ರಾಶಿ ವೃಷಭ ರಾಶಿ ಅವ್ರಿಗೆ ಹೇಗಿದೆ ಈ ವಾರ?
ವೃಷಭ ರಾಶಿ ಈ ವಾರ ಇಪ್ಪತ್ತೈದನೇ ತಾರೀಕಿಂದ ಮೂವತ್ತೊಂದನೇ ತಾರೀಕು ಅಂದರೆ ಸೋಮವಾರದಿಂದ ಭಾನುವಾರದವರೆಗೂ ಹೇಗಿರುತ್ತೆ ಅಂದರೆ ವೃಷಭ ರಾಶಿ ವೃಷಭ ರಾಶಿಗೆ ಬಂಪರ್ ಮಳೆ ಅಂತ ಹೇಳುತ್ತೆ.
ಹ್ಮ್
ಹೆಂಗೆ ಮೇಷರಾಶಿಗೆ ಟೈಮ್ ಕೆಟ್ಟು ಕೆರಾಡಿದ ಕಣೆ, ಉಪ್ಪಿನಕಾಯಿ ಆಗೋಗ್ಬಿಟ್ಟಿದ್ದ ಕಣೆ ಗೊತ್ತಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಉಪ್ಪಿನಕಾಯಿ ನೋಡ ಊಟದಲ್ಲಿ ಇಷ್ಟಿದ್ರೆ ಚಂದ ಅನ್ನಂಗಿತ್ತು ನಿಮ್ಮ ರಾಶಿಗೆ. ವೃಷಭ ರಾಶಿಗೆ ಪುಳಿಯೋಗರ ಮೊಸರನ್ನ ಎಲ್ಲ ತಿಂದಂಗೆ ಆಗ್ತಿದೆ, ಚಿತ್ರಾನ್ನ ತಿಂದಂಗೆ ಒಬ್ಬಿಟ್ಟು ಊಟನೇ ಇದೆ ನಿಮಗೆ. ವೃಷಭ ರಾಶಿಗೆ ಏನಪ್ಪ ಒಂದು ದೊಡ್ಡ ರಾಜಯೋಗ ಅಂದರೆ ಧನುಸ್ಥಾನದಲ್ಲಿ ಗುರುಗ್ರಹ ಇದನ್ರಿ, ಸಕಲ ಸಂಪತ್ತು ಐಶ್ವರ್ಯ ತಾಂಡವಾಡ್ತಾ ಇದೆ. ಎಂಟನೇ ಮನೆ ಅಧಿಪತಿ, ಎಂಟನೇ ಮನೆ ಅಧಿಪತಿ ಧನುಸು ರಾಶಿ ಅಧಿಪತಿ ಮೀನ ರಾಶಿಯಲ್ಲಿ ಗುರುಗ್ರಹ ಇರೋದು, ಹನ್ನೊಂದನೇ ಮನೆ ಅಧಿಪತಿ ಎರಡನೇ ಮನೆಯಲ್ಲಿರೋದು, ಅಷ್ಟ ಐಶ್ವರ್ಯವನ್ನು ಕೊಡ್ತಾನೆ ನಿಮಗೆ, ತುಂಬ ರಾಜಯೋಗವನ್ನು ಕೊಡ್ತಾನೆ. ನೀವು ಬೆಳಗ್ಗೆ ಎದ್ದು ದಕ್ಷಿಣಾಮೂರ್ತಿನ ಆರಾಧನೆ ಮಾಡಬೇಕು. ದಕ್ಷಿಣಾಮೂರ್ತಿ ನೀವು ಎಲ್ಲರೂ ಸನ್ಯಾಸಿ ದೇವ್ರನ್ನ ಅತಿ ಹೆಚ್ಚು ಆರಾಧನೆ ಮಾಡ್ತಾರೆ, ನಿಮ್ಮ ಮನೆಯೆಲ್ಲ ಸನ್ಯಾಸಿ ಆಗೋಗ್ಬಿಡುತ್ತೆ ಹಂಡ್ರೆಡ್ ಪರ್ಸೆಂಟ್. ಅಷ್ಟೇ, ನೀವು ಕೂಡ ಇನ್ನು ದಕ್ಷಿಣ ಎತ್ಕೊಂಡು ತಿನ್ಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟ್. ನೀವು ಆದಷ್ಟು ದಕ್ಷಿಣಾಮೂರ್ತಿನ ಆರಾಧನೆ ಮಾಡಿ, ದಕ್ಷಿಣಾಮೂರ್ತಿನ ಆಲಂಗುಡಿ ಗುರುಗ್ರಹ ಟೆಂಪಲ್ನ ಆರಾಧನೆ ಮಾಡಿ, ದಕ್ಷಿಣಾಮೂರ್ತಿ ಫೋಟೋನ ಬೆಳಗ್ಗೆ ಎದ್ದು ನೋಡಬೇಕು. ವೃಷಭ ರಾಶಿಯವ್ರ ಮನೆಯಲ್ಲಿ ದಕ್ಷಿಣಾಮೂರ್ತಿ ಬುಧಗ್ರಹನ ನೀವು ನೋಡ್ಬಿಟ್ರೆ, ಗುರುಗ್ರಹನ ಬುಧಗ್ರಹನ ನೋಡ್ಬಿಟ್ರೆ ಅದು ತಂಡವಾಡ್ತಾ ಇರುತ್ತೆ ನೋಡ್ರಿ. ಜಾಗದಲ್ಲಿ ಸಖತ್ ವಿದ್ಯಾಭ್ಯಾಸ ಕೊಡುವಂಥ ಗ್ರಹನೇ ಬುಧ ಗ್ರಹ, ಗುರುಗ್ರಹ. ಇವೆರಡನ್ನೂ ಒಟ್ಟಿಗೆ ಎತ್ಕೊಂಡು ನಿಮ್ಮ ಮಕ್ಕಳಲ್ಲಿ ನಿಮ್ಮ ಮಕ್ಕಳಿಗೆ ನೀವು ಇಟ್ಟು ನೋಡಿ, ನಿಮ್ಮ ಮಕ್ಕಳಿಗೆ ಅಷ್ಟ ಐಶ್ವರ್ಯ ಕೂಡ ಭಗವಂತ ಕೊಡ್ತಾನೆ. ಇಲ್ವಾ ನಿಮ್ಮ ಮಗು ಓದಬೇಕಂದ್ರೆ ಕೂಡ ಒಂದು ಪಚ್ಚೆ ಕನಕ ಪುಷ್ಯರಾಗ ಎರಡನ್ನೂ ಕೂಡ ನೀವು ಡಾಲರಾಗಿ ಬಳಸಿ ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ತಾಂಡವಾಡ್ತಿರುತ್ತೆ. ಓದೋ ರೂಮಲ್ಲಿ ಕೂಡ ಇದನ್ನು ಪಚ್ಚೆ ಕನಕ ಪುಷ್ಯರಾಗ ಬಳಸಿ ತುಂಬ ಪವರ್ಫುಲ್ ಇರುತ್ತೆ. ಪಚ್ಚೆ ಕನಕ ಪುಷ್ಯರಾಗ ಎರಡೂ ಬಳಸಿರೋ ಸಾಕು, ಇವರು ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಡ್ತಾನೆ. ಶುಕ್ರಗ್ರಹ ಬಹಳ ವಿಶೇಷವಾಗಿ ನಿಮಗೆ ಏನಪ್ಪ ಅಂದರೆ ಈ ವಾರದಲ್ಲಿ ಮೂರನೇ ಮನೇಲಿರ್ತಾನೆ. ರಾಶ್ಯಾಧಿಪತಿ ಮೂರನೇ ಮನೆ ಕಟಕದಲ್ಲಿರ್ತಾನೆ. ಶುಕ್ರನಿಗೆ ತುಂಬ ಇಷ್ಟವಾದ ಮನೆ ಕಟಕ ರಾಶಿ. ಭಾಳ ಜನ ಅರ್ಥ ಮಾಡ್ಕೊಳ್ಳಿ, ಭಾಳ ಬ್ಯೂಟಿಫುಲ್. ಬುಧಗ್ರಹ ಧನಸ್ಥಾನಾಧಿಪತಿ ಪಂಚಮಾಧಿಪತಿ ಕಟಕದಲ್ಲಿ ಮತ್ತು ಸಿಂಹಕ್ಕೆ ಹೋಗ್ತಾನೆ. ಇವ ಈ ವಾರ ಎರಡು ರಾಶಿನ ಹೋಗ್ತಾನೆ ಅವನು, ತುಂಬ ಲಾಭವನ್ನು ಕೊಡ್ತಾನೆ ನಿಮ್ಗೆ. ಈ ವಾರ ಗಾಡಿ, ವಾಹನ, ಇನ್ಸೂರೆನ್ಸು, ಪಾಲಿಸಿ, ಕೆಲಸದಲ್ಲಿ ಬದಲಾವಣೆ, ಕೆಲಸದಲ್ಲಿ ಇಂಪ್ರೂವ್ಮೆಂಟು, ನೇಮ್ ಫೇಮ್ ಎಲ್ಲ ಸಿಗುತ್ತೆ. ನೀವು ಯಾರು ಬೇಕಾದ್ರೂ ವೃಷಭ ರಾಶಿಯವರು ಅಷ್ಟು ಐಶ್ವರ್ಯನೂ ಕೂಡ ಕೊಡ್ತಾರೆ. ನೋಡಿ, ಡಿ ಕೆ ಶಿವಕುಮಾರ್ ತುಂಬ ಜಾಸ್ತಿ ಮಾತಾಡ್ತಿರೋ ವೃಷಭ ರಾಶಿ ಶನಿ ದೃಷ್ಟಿ ಬಿತ್ತು. ಇವಾಗ ಗುರು ಬುಧ ಎಲ್ಲರೂ ಚೇಂಜ್ ಆಗುತ್ತಾ ಶನಿ ನೋಡಿ ಸಖತ್ತು ತಾಳ್ಮೆಯಾಗಿ ಇದ್ದಾರೆ ಅವರು ಕೂಡ. ವೃಷಭ ರಾಶಿ ಈ ವಾರ ಸಖತ್ ರಾಜಯೋಗವನ್ನು ಕೊಡುತ್ತೆ. ನಿಮ್ಮ ಮನೆಯಲ್ಲಿ ಏನೋ ಒಂದು ಶುಭ ಕೆಲಸ ಆಗುತ್ತೆ ಈ ವಾರ ಪೂರ್ತಿ. ಆದರೆ ನೀವು ದುರ್ಗಿನ ಆರಾಧನೆ ಮಾಡಬೇಕು. ದುರ್ಗಿನ ಮತ್ತು ರಾಹುಗ್ರಹನ ನಾಗದೇವತೆನ ಆರಾಧನೆ ಮಾಡಬೇಕು. ವೃಷಭ ರಾಶಿಯರಿಗೆ ಈ ವಾರ ಈ ವಾರದಲ್ಲಿ ಸಕಲ ಸಂಪತ್ತು ಐಶ್ವರ್ಯ ಬರ್ಬೇಕಂದ್ರೆ ಯಾವುದಾದ್ರು ಜೂವಲ್ಲಿ ಹೋಗ್ಬಿಟ್ಟು ಹಾವನ್ನು ದತ್ತು ತಗೊಂಡು ಸಾಕಿ, ಹಾವಿಗೆ ಒಂದು ದತ್ತು ತಗೊಂಡು ಊಟ ಕೊಡಿ. ಯಾಕಂದರೆ ಈ ವರ್ಷ ಪೂರ್ತಿ ರಾಹುಗ್ರಹ ದಶಮ ಸ್ಥಾನದಲ್ಲಿರೋದ್ರಿಂದ ನೀವು ಹಾವನ್ನು ದತ್ತು ತಗೊಂಡು ಸಾಕಬೇಕು. ಮತ್ತು ಕಾಗೆಗೆ ಅನ್ನ ಹಾಕಬೇಕು. ನಿಮ್ಮ ಮನೇಲಿ ಕಾಗೆಗೆ ಅನ್ನ ಹಾಕಿ ಕುಟುಂಬದಲ್ಲಿ ಜಗಳ ಆಗಲ್ಲ, ಫ್ಯಾಮಿಲಿಯಲ್ಲಿ ಜಗಳ ಆಗಲ್ಲ. ನೀವು ಕಾಗೆಗೆ ಅನ್ನ ಹಾಕಿ ಭಾಳ ರಾಜಯೋಗವನ್ನು ಕೊಡ್ತಾರೆ. ಮತ್ತು ಹಾವಿಗೆ ಊಟವನ್ನು ಕೊಡಿ. ಹಾವಿಗೆ ನೀವು ಊಟ ಕೊಡೋಕ್ಕಾಗಲ್ಲ. ಮೈಸೂರಲ್ಲಿದ್ದರೆ ಅಲ್ಲೊಂದು ಜೂವಲ್ ಕೊಡಿ, ಹಾಸನದಲ್ಲಿ ಅಲ್ಲೊಂದು ಜೂವಲ್ ಕೊಡಿ, ಇಲ್ಲಾಂದರೆ ಬನ್ನೇರುಘಟ್ಟ ಜೂವಲ್ ಹೋಗ್ಬಿಟ್ಟು ಹಾವನ್ನು ದತ್ತು ತಗೊಂಡು ಕೊಡಿ. ಅದರಲ್ಲೂ ಕೂಡ ನೀವು ಕಾಳಿಂಗ ಸರ್ಪವನ್ನು ನೀವು ಅನ್ನ ಅನ್ನ ಹಾಕಿದ್ರೆ ಕಾಳಿಂಗ ಸರ್ಪ ಇಲ್ಲ ಗೋಧಿ ಸರ್ಪ ಇವಕ್ಕೆಲ್ಲ ಊಟ ಹಾಕಿದ್ರೆ ತುಂಬ ಒಳ್ಳೇದು. ಇಲ್ಲ ಕೊಳಕು ಮಂಡಲ, ಆರೋಗ್ಯ ಸಮಸ್ಯೆ ಇದ್ದಾಗ ಕೊಳಕು ಮಂಡಲ ಯಾರು ಯೂಸ್ ಮಾಡಲ್ಲ. ಹೆಬ್ಬಾವು, ಹೆಬ್ಬಾವು ಕೂಡ ನೀವು ಊಟ ಕೊಟ್ಟು, ಆರೋಗ್ಯ ಸಮಸ್ಯೆ ಇದ್ದಾಗ ಹೆಬ್ಬಾವಿಗೆ ಊಟ ಕೊಡೋದು ತುಂಬ ರಾಜಯೋಗನೂ ಕೊಡುತ್ತೆ. ನಿಮಗೆ ಮನೇಲಿ ಮದುವೆ ಗಿದುವೆ ವ್ಯಾಪಾರ ರಿಯಲ್ ಎಸ್ಟೇಟು ಇನ್ನೊಂದು ಮತ್ತೊಂದು ಬಡ್ಡಿ ಅವರ ಚೀಟಿ ಅವರ ಬಡ್ಡಿ ಅವರ ಇವಾಗ ಮಾಡೋಂಗಿಲ್ಲ ಬಿಡಿ. ಬೀಡ ಅಂಗಡಿಲಿ ಕೆಲಸ ಮಾಡ್ತೀರಾ, ಹೂ ಕಟ್ತಾ ಇದ್ದೀರಾ, ಆಟೋ ಓಡಿಸ್ತಾ ಇದ್ದೀರಾ, ನೀವು ಹಂಡ್ರೆಡ್ ಪರ್ಸೆಂಟು ಭಾಳ ವಿಶೇಷವಾಗಿ ಕಾಗೆಗೆ ಅನ್ನ ಹಾಕಕ್ಕೆ ಸ್ಟಾರ್ಟ್ ಮಾಡಿ ಡೈಲಿ, ನಿಮ್ಮ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ. ಈ ವಾರ ಬಂಪರ್ ಬೆಳೆ ಅಂದರೆ ವೃಷಭ ರಾಶಿ ತಂಡ ಹೊಡ್ತೈತೆ, ಲಕ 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 ಅಂತ ಐತೆ. ಸಖತ್ ಎಂಜಾಯ್ ಮಾಡಿ ಈ ವರ್ಷ. ಈ ವಾರ ಸಕಲ ಸಂಪತ್ತು ಐಶ್ವರ್ಯ ಸಂಪಾದನೆ ಮಾಡಿ. ಸ್ವಲ್ಪ ಒಂದ್ಸರಿ ಜಾರ್ ಬಿದ್ದುಬಿಡ್ತೀರ, ಒಂದು ಟೂ ಡೇಸ್ ಒಂಥರ ಇಂಟರ್ನೆಟ್ ಸ್ಲೋ ಆಗುತ್ತೆ. ಆ ಟೂ ಡೇಸ್ ಈ ವಾರದಲ್ಲಿ ಒಂದು ಎರಡು ದಿವಸ ಟೂ ಡೇಸು ಸ್ವಾತಿ ನಕ್ಷತ್ರಕ್ಕೆ ಬಂದಾಗ ಚಂದ್ರ ಸ್ವಲ್ಪ ಫಿಫ್ಟಿ ಫಿಫ್ಟಿ ಇದ್ದರೆ, ಸ್ವಾತಿ ನಕ್ಷತ್ರ ಚಿತ್ತ ವಿಶಾಖ ನಕ್ಷತ್ರ ಬಂದಾಗ ಸ್ವಲ್ಪ ತೊಂದರೆ ಕೊಡ್ತಾನೆ, ಟಕ್ಕಂತ ಸೆರೋಗ್ಬಿಡ್ತದೆ ಎರಡು ವರ್ಷದಲ್ಲಿ. ಅದನ್ನು ಕೂಡ ಸೆರೋಗ್ಬೇಕಂದ್ರೆ ನೀವು ಕಾಯಿಗೆ ಅನ್ನ ಹಾಕಿ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ.
ಆಲ್ಮೋಸ್ಟ್ ವೃಷಭ ರಾಶಿನೇ ಈ ವರ್ಷದ ಸ್ವಲ್ಪ ಚೆನ್ನಾಗಿರೋದು ಅಂದ್ರೆ ಈ ವಾರ ಇನ್ನೂ ಸ್ವಲ್ಪ ಫುಲ್ ಸೂಪರ್ ಆಗಿದೆ.
ಇಲ್ಲ, ಈ ವಾರ ವೃಷಭ ರಾಶಿನೂ ಕೆಟ್ಟ ಕೆರಾಡ್ದಿತ್ತು ಹಂಡ್ರೆಡ್ ಪರ್ಸೆಂಟು. ಆದರೆ ಈಗ ಚೆನ್ನಾಗಾಗೈತಿ ಹಂಡ್ರೆಡ್ ಪರ್ಸೆಂಟು.
ಓಕೆ.
ಆದರೆ ಇವ್ರಿಗೆ ಇವರಿಗೆ ವೃಷಭ ರಾಶಿಗೆ ಇನ್ನೂ ಎರಡು ವರ್ಷದ ಮೇಲೆ ಮಾರಿ ಹಬ್ಬನೇ ಕಾದೈತೆ.
ಹಾ. ಹ್ಮ್. ಓ ಹೌದಾ?
ಶನಿ ಹನ್ನೆರಡನೇ ಮನೆಗೆ ಬರ್ತಾನೆ.
ಹಾ.
ಯ ವೆರಿ ಡೇಂಜರ್, ವೆರಿ ಡೇಂಜರ್. ಕೆಲಸ ಕಳ್ಕತ್ತಾರೆ, ಕುಟುಂಬದಲ್ಲಿ ಸಾವು ಎಲ್ಲವೂ ನೀನು ಎರಡೂವರೆ ವರ್ಷದಲ್ಲಿ ನೋಡ್ತಾರೆ. ನೀವು ಹೇಳಿದ್ ಕೇಳಿದೆ, ಈ ವಾರ ಖುಷಿ ಪಡಿ, ಅದೇ ಇನ್ನು ಎರಡೂವರೆ ವರ್ಷ ಆದಮೇಲೆ ಮರಣ ಮೃದಂಗ ಬಾರಿಸುತ್ತೆ.
ಹ್ಮ್.
ಮನೆ ಮುಂದೆ ದೀಪ ಹಚ್ಚಬೇಕು ಅಂತ ಹೇಳುತ್ತೆ. ಮನೆ ಒಳಗಡೆ ಹಚ್ಚಿದ್ರೆ ದೇವರಿಗೆ, ಮನೆ ಹೊರಗಡೆ ಹಚ್ಚಿದ್ರೆ ಮನೆಯಲ್ಲಿ ಯಾರೋ ಹೋಗ್ಯವ್ರೆ ಅಂತ ಅರ್ಥ. ಇನ್ನು ಎರಡು ವರ್ಷದಲ್ಲಿ ನಿಮಗೂ ಕಾದಿತ್ತೆ ಮಾರಿ ಹಬ್ಬ.
ನೀವ್ ಈ ರೀತಿ ಖುಷಿ ಸುದ್ದಿ ಹೇಳಿ ಈಗ ಹಿಂದೆನೆ ಈ ತರ ಹೇಳಿ ಅಲ್ಲ ಪಾಪ ಅವ್ರಿಗೆ ಒಂದ್ ವಾರ ಫುಲ್ ಚೆನ್ನಾಗಿರುತ್ತೆ ಅಂತ ಅಷ್ಟು ಖುಷಿ ಸುದ್ದಿ ಹೇಳಿ ಈಗ ಹಿಂದೆ ಎರಡು ವರ್ಷ ಫುಲ್ ಎಂಜಾಯ್.
ನೀವು ಕೇಳಿದ್ ಕೇಳಿದೆ, ಇನ್ನು ಎರಡು ವರ್ಷ ಆದಮೇಲೆ ನಿಮ್ಗೆ ಮೂವತ್ತು ವರ್ಷದ ಬೇಕಾದ್ರೆ ಕೇಳಿ ಹೇಳ್ತೀನಿ.
ಓಕೆ, ಸದ್ಯಕ್ಕೆ ಈ ವಾರ ಫುಲ್ ಖುಷಿ ಪಡಿ, ಮುಂದಿನ ಎರಡು ವರ್ಷ ನೋಡ್ಕೊಳ್ಳೋಣ ಅಂತ.
ಆಯಿತು.
ಓಕೆ, ಮುಂದಿನ ರಾಶಿ ಮಿಥುನ ರಾಶಿ ಅವ್ರಿಗೆ ಹೇಗಿದೆ ಈ ವಾರ?
ಮಿಥುನ ರಾಶಿಯವರಿಗೆ ಗುರುಗ್ರಹ ರಾಶಿಗೆ ಬಂದರೆ ಗಂಡ ಹೆಂಡತಿ ಕಿತ್ತಾಟ ಭಾಳ ವಿಶೇಷವಾಗಿ.
ಹ್ಮ್.
ರಾಮನು ಕೂಡ ವನವಾಸಕ್ಕೆ ಹೋಯ್ದ, ಮನೇಲಿದ್ದರು ವನವಾಸ ಖಂಡಿತ ಅಲ್ಲಿ ಕೂಡ ಬಂದಿದ್ದ ತಕ್ಷಣ ಹೆಂಡ್ತಿ ನೋಡಿದ ತಕ್ಷಣ ಓಹೋ ಇದು ಈ ಮಕ ನೋಡ್ಬಿಟ್ಟೆ ಇವತ್ತೆಲ್ಲ ನಾನು ಹಾಳಾಗೋದೆ ಅಂತಾರೆ. ಹೆಂಡ್ತಿ ಗಂಡನ ನೋಡ್ಬಿಟ್ರೆ ಅಯ್ಯೋ ಇವನು ಯಾಕೆ ಅಡ್ಡ ಬಂದ ಇವತ್ತು, ಮನೆ ಒಳಗಡೆ ಇದ್ದರೂ ಕೂಡ ಈ ಥರ ತೊಂದರೆಗಳು ಸಾಕಷ್ಟು ನಡೀತಾ ಇರುತ್ತೆ. ಮಿಥುನ ರಾಶಿಗೆ ಹತ್ತನೇ ಮನೇಲಿ ಶನಿ ಇದ್ದಾನೆ. ಒಂದು ಜೂನ್ದಲ್ಲಿ ಬದುಕಕ್ಕೆ ಒಂದು ಪಾಪಗ್ರಹನವರು ಹತ್ತನೇ ಮನೇಲಿ ಇರಬೇಕು, ಹತ್ತನೇ ಮನೆ ಪಾಪಗ್ರಹ ಇರಬೇಕು. ಆದರೆ ಒಂಬತ್ತನೇ ಮನೆ ಶುಭಗ್ರಹ ಇರಬಾರ್ದು. ನಿಮ್ಮ ಕುಟುಂಬದಲ್ಲಿ ಆರೋಗ್ಯ ಸಮಸ್ಯೆ ಬರೋದ್ರಿಂದ ನೀವು ಅತಿ ಹೆಚ್ಚು ನಾಗದೇವತೆನ ದುರ್ಗಿನ ಆರಾಧಿಸಬೇಕು. ನಾಗದೇವತೆ ಅಂದರೆ ಕುಂಭಕೋಣ ಇರುವಂಥ ನಾಗದೇವತೆ. ದುರ್ಗಿ ಅಂದರೆ ಇಲ್ಲಿ ಇತ್ತೀಚೆಗೆ ಗ್ರಾಮ ದೇವತೆಗಳೆಲ್ಲ ದುರ್ಗಿ ಅಂತ, ನಿಜವಾದ ಮೂಲ ದುರ್ಗಿನೇ ಆಗಿರಬೇಕು, ದುರ್ಗಿನ ಆರಾಧಿಸಬೇಕು. ಮತ್ತು ಮಾಡಲಿಂಗ್ ಟೆಂಪಲ್ಗೆಲ್ಲ ಹೋಗ್ಬಾರ್ದು. ಈ ನಡುವೆ ಏನೋ ಗೊತ್ತಾ, ಯಾರೋ ಸಿನಿಮಾದನ್ನು ಹೋದ ಅಂದರೆ ತುಂಬ ಜನ ಹೋಗ್ಬಿಡ್ತಾರೆ. ಎಲ್ಲ ಯೂಟ್ಯೂಬಲ್ಲೆಲ್ಲ ಯೂಟ್ಯೂಬ್ ಬೆಳೀಲಿ ಅಂತ ಹೇಳ್ಬಿಟ್ಟು ಎಲ್ಲ ಅದ್ರ ಬಗ್ಗೆ ಬಿಲ್ಡಪ್ ಕೊಡ್ತಾ ಇರ್ತಾರೆ. ಹಂಡ್ರೆಡ್ ಪರ್ಸೆಂಟು ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡಿ ಅಂತ ನಾನು ಹೇಳ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಯಾವ ಟೆಂಪಲ್ಗೆ ಹೋಗಿ ಅಂತ ನಾನು ಹೇಳ್ತಿಲ್ಲ.
ನಿಮ್ಮ ಮನೆಯಲ್ಲಿ ದುರ್ಗಿ ಫೋಟೋವನ್ನು ತಗೊಂಡು ರಾಹುಗಾಲದಲ್ಲಿ, ಅದರಲ್ಲೂ ಕೂಡ ಶನಿವಾರ ಸಹ ರಾಹುಗಾಲದಲ್ಲಿ ನೀವೇನಾದ್ರು ದುರ್ಗಿನ ಪೂಜೆ ಮಾಡಿಬಿಟ್ರೆ ನೀವು ಬರಪ್ಪಂಥ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗುತ್ತೆ. ಅದರಲ್ಲೂ ಕೂಡ ನಿಮ್ಮ ಮನೆಯಲ್ಲಿ ಶುಕ್ರವಾರ ದಿವಸ ಬೂದುಗುಂಬಳಕಾಯಿ ದೀಪವನ್ನು ರಾಹುಗಾಲದಲ್ಲಿ ಹಚ್ಚಿ, ದೀ ಬೂದುಗುಂಬಳಕಾಯಿ ದೀಪವನ್ನದಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಈ ವಾರ ಪೂರ್ತಿ ನೀವು ಕೈಲಾದಷ್ಟು ಕೂಡ ಬೂದುಗುಂಬಳಕಾಯಿ ತಿನ್ನೋದು, ಕಡಲೆಕಾಳನ್ನ ತಿನ್ನೋದು ಭಾಳ ಲಕ್ಕನ ತಂದು ಕೊಡುತ್ತೆ. ಮತ್ತು ದಕ್ಷಿಣಾಮೂರ್ತಿನ ಆರಾಧನೆ ಮಾಡೋದು ನಿಮ್ಗೆ ಅಷ್ಟ ಐಶ್ವರ್ಯ ಕೂಡ ಈ ವಾರ ತುಂಬ ರಾಜಯೋಗವನ್ನು ಕೊಡುತ್ತೆ, ಭಾಳ ರಾಜಯೋಗವನ್ನು ಕೊಡುತ್ತೆ. ಆದರೆ ತಂದೆಗೆ ಮನೆಯಲ್ಲಿ ಯಾರಿಗಾರು ಆರೋಗ್ಯ ಸಮಸ್ಯೆಗಳು ಬರೋದ್ರಿಂದ ನೀವು ಬೂದುಗುಂಬಳ ದೀಪ ಹಚ್ಚೋದು, ಮತ್ತು ಬಹಳ ವಿಶೇಷವಾಗಿ ಮೊಸರನ್ನವನ್ನು ಯಾರಿಗಾರು ದಾನ ಮಾಡೋದ್ರಿಂದ ನಿಮಗೆ ಮಿಥುನ ರಾಶಿ ಈ ವಾರ ತುಂಬ ಚೆನ್ನಾಗಿದೆ. ಮಿಥುನ ರಾಶಿಯವ್ರು ಫಾಲೋ ಮಾಡಬೇಕಂತ ನಂಬರ್ಸ್ ಬಂದು ಏಯ್ಟ್ ಏಯ್ಟು ತ್ರೀ ತುಂಬ ಲಕ್ಕನ್ನು ತಂದು ಕೊಡುತ್ತೆ. ಏಯ್ಟ್ ತ್ರೀ ತುಂಬ ಲಕ್ಕು, ಸಿಕ್ಸು ಮತ್ತು ಫೈವ್ ಭಾಳ ಲಕ್ಕನ್ನು ತಂದು ಕೊಡುತ್ತೆ. ಅದರಲ್ಲೂ ಕೂಡ ನಿಮಗೆ ತುಂಬ ರಾಜಯೋಗದ ನಂಬರ್ಸ್ ಬಹಳ ವಿಶೇಷವಾಗಿ ಈ ವಾರದಲ್ಲಿ ನೀವು ಇಪ್ಪತ್ತೊಂಬತ್ತನ ನಂಬರ್ನ ಯೂಸ್ ಮಾಡಬೇಡಿ. ಮತ್ತು ಒಂಬತ್ತು ಹದಿನೆಂಟು ಇಪ್ಪತ್ತೇಳು ಈ ವರ್ಷದ ಕೆಟ್ಟ ನಂಬರು, ದುರಂತದ ನಂಬರ್ಸ್ಗಳಾಗುತ್ತೆ. ಅದೇ ರೀತಿಯಲ್ಲಿ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ಡೇಟ್ಗಳನ್ನ ಅವಾಯ್ಡ್ ಮಾಡಿ. ನಿಮ್ಮ ಮೊಬೈಲ್ ನಂಬರಲ್ಲಿ ಟೂ ಪಕ್ಕ ನೈನ್ ಇದೆ, ಸ್ವಲ್ಪ ಕಿರಿಕಾಗುತ್ತೆ. ನಿಮ್ಮ mobile number three six three five ಇದ್ರೆ ತುಂಬ ಲಕ್ಕನ ತಂದು ಕೊಡುತ್ತೆ. ಈ ವಾರದಲ್ಲಿ ಅತಿ ಹೆಚ್ಚು ಕಲರ್ಸ್ ಅಂತ ನೀವು ಬಂದಾಗ ಯೂಸ್ ಮಾಡಿದಾಗ ಆರೆಂಜು, ಗ್ರೀನ್, ಬ್ಲೂ, ವೈಟ್. ಯಾರಿಗೆಲ್ಲ ರಾಜಯೋಗ ಬೇಕು, ದೇವ್ರ ಪೂಜೆ ಮಾಡ್ಬೇಕಾದ್ರೆ ಪಿಂಕ್ ಕಲರ್ ಹಾಕೇಳಿ. ಮತ್ತು ಯಾರೆಲ್ಲ ಬರ್ತಡೇ ನಿಮ್ಮ ಆಚರಣೆ ಮಾಡ್ತಾರೋ ನೀವು ಫಸ್ಟ್ ಡೇ ಪಿಂಕ್ ಬಟ್ಟೆ ಯೂಸ್ ಮಾಡಿ. ಈ ವಾರದಲ್ಲಿ ಪಿಂಕ್ ಬಟ್ಟೆ ಯೂಸ್ ಮಾಡಿ. ಪಿಂಕ್ ಕೇಳಿದ್ದೆಲ್ಲವೂ ಭಗವಂತನಿಂದ ನಮಗೆಲ್ಲವೂ ಕೂಡ ಫಸ್ಟ್ ಪ್ರಿಫರೆನ್ಸ್ ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟು. ನಿಮಗೆ ಬಸ್ಸಲ್ಲಿ ಕಾರಲ್ಲಿ ಹೋಗೋದಕ್ಕಿಂತ ನೀವು ಫ್ಲೈಟಲ್ಲಿ ಹೋದ್ರೆ ಎಷ್ಟು ಫಾಸ್ಟಾಗಿ ಹೋಗುತ್ತೋ ಹಂಗೆ ನಿಮ್ಮ ಮೈ ಮೇಲೆ ಎಷ್ಟು ಪಿಂಕ್ನ ಯೂಸ್ ಮಾಡ್ತಿರೋ ಬರ್ತಡೇ ದಿವಸ ಹೆವಿ ಲಕ್ ಕೊಡುತ್ತೆ. ಮತ್ತು ಆದಷ್ಟು ಬರ್ತಡೇಲಿ ಚಾಕ್ಲೇಟ್ ಕೇಕನ್ನ ಜಾಸ್ತಿ ತಗೋಬೇಡಿ. ಚಾಕ್ಲೇಟ್ ಕೇಕನ್ನ ಫಸ್ಟ್ ಫಸ್ಟ್ಗೆ ನಿಮ್ಮ ಕೇಕನ್ನ ಬ್ಲ್ಯಾಕ್ನ ಕಟ್ ಮಾಡಬೇಡಿ. ನಿಮ್ಮ ಲೈಫಲ್ಲಿ ಯಾರೇ ಒಬ್ಬರು ಕೂಡ ಬರ್ತಡೇ ಕೇಕ್ನಲ್ಲಿ ಬ್ಲ್ಯಾಕ್ ತಗೋಬೇಡಿ. ಚಾಕ್ಲೇಟಲ್ಲಿ ಆದಷ್ಟು ನಿಮಗೆ white, blue, orange, white, blue, pink, yellow ಮತ್ತು ಪಿಸ್ತಾ ಕಲರ್ ಈ ಥರದ್ದು ಯೂಸ್ ಮಾಡಿ. ಚಾಕ್ಲೇಟ್ ಕೇಕನ್ನ ದಯವಿಟ್ಟು ಬರ್ತಡೇ ದಿವಸ ಫಸ್ಟ್ ಫಸ್ಟ್ಗೆ ಬಾಯಿಗೆ ಹಾಕಬೇಡಿ. Hundred percent black is very slow ಅಂತ ಹೇಳುತ್ತೆ. ಕ್ಯಾಮ್ರಾಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಬ್ಲ್ಯಾಕ್ ಟಿ ಶರ್ಟ್ ಹಾಕಿದ್ದೀನಿ ಹಂಡ್ರೆಡ್ ಪರ್ಸೆಂಟ್.
ಹ್ಮ್.
ನಾನು ಕ್ಯಾಮ್ರಾಗೋಸ್ಕರ ಹಾಕಿದ್ದೀನಿ, ನನಗೋಸ್ಕರ ಯಾವಾಗಲೂ ಕೂಡ ವೈಟ್ ಪಿಂಕ್ ನನ್ನ ಹೃದಯದಲ್ಲಿರೋದು.